Hi, welcome back our YouTube channel. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Travel With Thar RoXX ಅಂತ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಎಲ್ಲ ಹೋಗ್ತಿದ್ದೀವಿ ಚಿನ್ನು ನಾವು?
ಇವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋಕ್ಕೆ. ನಮ್ಮನೆ ಗೃಹ ಪ್ರವೇಶಕ್ಕೋಸ್ಕರ ನಾವೆಲ್ಲ ಒಳ್ಳೊಳ್ಳೆ ಬಟ್ಟೆ ತಗೊಂಡು ಸ್ಟಿಚ್ ಮಾಡಿಸಿ.
ಸೊ ಎಸ್, ಶಾಪಿಂಗ್ ಹೋಗ್ತಾ ಇದ್ದೀವಿ ಚಿಕ್ಕಪೇಟೆಗೆ.
ಸೊ
ಯಾಕಂದರೆ ನೆಕ್ಸ್ಟ್ ಮಂತು ನಮ್ಮ ಚಿನ್ನು ಮನೆ ಗೃಹಪ್ರವೇಶ ಇದೆ. ಸೊ ಕಮಿಂಗ್ ಅಪ್ ವ್ಲಾಗ್ಸಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಏನು ಪ್ರಿಪ್ರೇಷನ್ಸ್ ಇರುತ್ತೆ ಅಂತೆಲ್ಲ. ನಾನು ನೆಕ್ಸ್ಟ್ ಮನೆಯೆಲ್ಲ ತೋರಿಸ್ತೀನಿ. ಬಟ್ ಆದಷ್ಟು ವಿಡಿಯೋನ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ, ಸಪೋರ್ಟ್ ಮಾಡ್ತೀರಿ, ಓಕೆನಾ? ಓಕೆ, ಬನ್ನಿ, ನಡ್ಕೊಂಡು ಹೋಗ್ತಾ ಇದ್ದೀವಿ ಬಸ್ ಸ್ಟಾಪಿಗೆ. Because ಮೆಟ್ರೋಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೋಸ್ಕರ ನಮ್ಮ ಮನೆಯಿಂದ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು, ನಮ್ಮ ಆಂಟಿ, ನಮ್ಮ ಮಮ್ಮಿ ಎಲ್ಲರೂ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಹೋಗೋಣ ಅಂತ. ಆಫ್ಟರ್ ಲಾಂಗ್ ಟೈಮ್ ಬಸ್ಸಲ್ಲಿ ಓಡಾಡಿ ಪಾಪ ಅವನು ಫಾಸ್ಟಾಗಿ ವಾಕ್ ಮಾಡ್ಕೊಂಡು ನಮ್ಮ ಆಂಟಿ ನಮ್ಮ ಮಮ್ಮಿ ಮುಂದೆ ಹೋಗ್ತಾ ಇದ್ದಾರೆ. ಬ್ಲೂ ಸ್ಯಾರಿ ನಮ್ಮ ಮಮ್ಮಿ, ಇವ್ರು ನಮ್ಮ ಆಂಟಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮನೆಯಿಂದ ಆ್ಯಕ್ಚುಲಾಗಿ ತುಂಬ ದೂರ. ನಮ್ಮದು ಲೇಔಟ್ ಮನೆ ಆಗಿರೋದ್ರಿಂದ ನಮ್ಮ ಮಮ್ಮಿ ಮನೆ ಒಳಗಡೆಕ್ಕಿದೆ. ಬಸ್ ಸ್ಟಾಪು ಮನೆ ಸ್ವಲ್ಪ ದೂರ ಇದೆ. ಸೊ ನಾವು ಇಲ್ಲಿಂದ ನಡ್ಕೊಂಡು ಬಂದ್ವಿ. ಕಾಡು ನಮ್ಮೂರು ಒಂಥರ ಅಲ್ವಾ ಚಿನ್ನು? ಓಕೆ, ಬನ್ನಿ.
ತುಂಬ ಲಾಂಗ್ ಟೈಮ್ ಆದಮೇಲೆ ಬಸ್ ಹತ್ತಿದೆ, ಬಟ್ ನಿಜವಾಗ್ಲೂ ಖುಷಿ ಆಯಿತು. ಕಾಲೇಜ್ ಟೈಮ್ ನೆನಪಾಯಿತು. ಅವಾಗ ತುಂಬ ತೀರಾ ಕಮ್ಮಿ ನಮ್ಮೂರಿಗೆ ಬಸ್ಗಳು ಹೇಳ್ಬೇಕಂದ್ರೆ, ಬಟ್ ಚೆನ್ನಾಗಿತ್ತು. ನಾನು ಚಿನ್ನು ಮಾತಾಡಿಕೊಂಡು, ಯಾಕಂದರೆ ಇದು ನನಗೆ ಸ್ಟಾರ್ಟಿಂಗ್ ವ್ಲಾಗ್ ಅಂದರೆ ತುಂಬ ಎಕ್ಸ್ಪೀರಿಯನ್ಸ್ ಇಲ್ಲ ನನಗೂ ಕ್ಯಾಮ್ರಾ ಹೇಗೆಲ್ಲ ಹ್ಯಾಂಡಲ್ ಮಾಡಬೇಕಂತ. ಬಟ್ ಆದಷ್ಟು ಕವರಪ್ ಮಾಡ್ಕೊಂಡಿದ್ದೀನಿ ಬೆಟರ್ ಆಗೇನೆ. ನಾನು ಚಿನ್ನುಗೆ ನನ್ನ ಕಾಲೇಜ್ ಡೇಸ್ದು ನಾವು ಹೆಂಗಿದ್ವಿ, ಯಾವ ಥರ ಬಸ್ಸಲ್ಲೆಲ್ಲ ಇದು ಮಾಡ್ತಿದ್ವಿ, ಎಂಟರ್ಟೈನ್ ಮಾಡ್ತಿದ್ವಿ ಅಂತೆಲ್ಲ ಹೇಳ್ಕೊಂಡು ಬರ್ತಾಯಿದ್ದೆ. ಬಟ್ ಚೆನ್ನಾಗಿತ್ತು, ನಿಜವಾಗ್ಲೂ ಖುಷಿ ಆಯಿತು. ಅದಾದಮೇಲೆ ಮೆಟ್ರೋ ಸ್ಟೇಷನ್ ಬಂತು, ಮಾಧವರ ಮೆಟ್ರೋ ಸ್ಟೇಷನ್. ನಾನು ಬಂದಿರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದಿದ್ದು, ಹೊಸ್ದಾಗಿ ಆಗಿದ್ದು. ಸೊ ಬಟ್ ಚಿಕ್ಕದಾಗಿತ್ತು. ಇಲ್ಲಿ ನಮ್ಮ ಜೊತೆ ಫ್ರೆಂಡ್ ಇದ್ದರು, ಮಾತಾಡಿಸ್ತಾ ಇದ್ದೆ. ಆಮೇಲೆ ಹೋದ್ವಿ. ಆಲ್ರೆಡಿ ಟೈಮ್ ಆಗೋಗಿತ್ತು, ಅರೌಂಡ್ 11 o'clock, 11 o'clock ಆಗಿತ್ತು ಅಂದ್ಕೊಳ್ಳಿ. ಚಿಕ್ಕಪೇಟೆ ರೀಚ್ ಆಗೋಷ್ಟ್ರಲ್ಲಿ ಕಷ್ಟ ಆಗುತ್ತೆ ಅಂದ್ಕೊಂಡು ಸ್ವಲ್ಪ ಗಾಬರಿಲೇ ಹೋಗ್ತಾಯಿದ್ವಿ. ಮೆಟ್ರೋ ಬಂತು. ಮೆಟ್ರೋ ಅಲ್ಲಿ ನಾನು ನಮ್ಮ ಆಂಟಿಯವರು ಎಲ್ಲ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅವ್ರ ಜೊತೆ ನಾನು ಕರ್ಕೊಂಡು. ನಮ್ಮ ಮಮ್ಮಿ ಜೊತೆ ಓಡಾಡ್ತಿರ್ತೀನಿ, ಬಟ್ ನಾವೆಲ್ಲ ಹಾಗೆ ಯಾವ ಫಸ್ಟ್ ಅಲ್ವಾ, ಏನೇ ಆದ್ರೂ ಮೆಟ್ರೋಲ್ಲಿ ಬಸ್ ಸ್ಟಾಪ್ ಬರೋದು, ಅವಾಗ ಜನ ಕಮ್ಮಿ ಇರ್ತಾರೆ, ಹೋಗ್ತಾ ಹೋಗ್ತಾ ಜನ ಜಾಸ್ತಿ ಆಗ್ತಾರೆ. ಸೊ ಅದಕ್ಕೆ ಫೋಟೋಸ್ ತಗೊಳ್ಳೋಣ ನೋಡ್ರಿ ಅಂದ್ಬಿಟ್ಟು ಹಾಗೆ ವಿಡಿಯೋಸ್ ತಗೊಳ್ತಾ ಇದ್ದೆ. ಚಿನ್ನುಗೆ ಹೇಳ್ತಾ ಇದ್ದೆ, ಕರೆಕ್ಟಾಗಿ ಕಾಣೋ ಥರ ಹಿಡ್ಕೊ ಚಿನ್ನು ಅಂತೆಲ್ಲ. ನಮ್ಮ ಅಮ್ಮರೆಲ್ಲ ಫೋಟೋ ತೆಗಿತೀನಿ ಅಂತ ನೋಡ್ತಾಯಿದ್ರು. ಅದಾದಮೇಲೆ ಚಿಕ್ಕಪೇಟೆ ಬಂದ್ವಿ. ಚಿಕ್ಕಪೇಟೆಗೆ ಬಂದು ರಾಜ ಮಾರ್ಕೆಟ್ಗೆ ಬಂದ್ವಿ, ಏನೆಲ್ಲ ತೊಗೊಳ್ಳೋಣ ಸೊ ನೋಡೋಣ ಅಂದ್ಬಿಟ್ಟು ರಾಜ ಮಾರ್ಕೆಟ್ ಒಳಗಡೆ ಎಂಟರ್ ಆಗೋಕ್ಕೆ ಅಮ್ಮ ಜೊತೆ ಹೋಗ್ತಾಯಿದ್ವಿ. ನಮ್ಮ ಮಮ್ಮಿ ಒಳಗಡೆ ಕರ್ಕೊಂಡು ಹೋದರು. ನಮ್ಮಮ್ಮ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅಲ್ಲೇನೇನು ಸಿಗುತ್ತೆ ಏನೇನು ಅಂತ. ನಾನು ಅರೌಂಡ್ 3 ಇಯರ್ಸ್ ಬ್ಯಾಕ್ ಏನೋ ನಾನು ಚಿಕ್ಕಪೇಟೆ ಬಂದಿದ್ದು. ಅದಾದಮೇಲೆ ನಾನು ಬಂದೇ ಇಲ್ಲ ಚಿಕ್ಕಪೇಟೆಗೆ. ಸೊ ಪ್ರೆಗ್ನೆನ್ಸಿ ಆದಮೇಲೆ ಬೇಬಿ ಆದಮೇಲಂತೂ ನಾನು ಬಂದೇ ಇಲ್ಲ. ಸೊ ಜಾಸ್ತಿ ಜನ ನೋಡಂತೂ ಸ್ವಲ್ಪ ನರ್ವಸ್ ಆದೆ. ಬರ್ತಾ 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 ಕ್ರೌಡ್ ಇನ್ನೂ ಜಾಸ್ತಿನೇ ಆಯ್ತಿತ್ತಪ್ಪ. ಚಿಕ್ಕಪೇಟೆ ಚಿಕ್ಕ ಚಿಕ್ಕ ಜಾಗನೂ ಕೂಡ ಬಿಡಲ್ಲ ಗುರು, ಎಷ್ಟು ಕವರಪ್ ಮಾಡಿರ್ತಾರೆ. ಆ ಚಿಕ್ಕ ಜಾಗದಲ್ಲೇ ಏನು ಬೇಕಾದರೂ ಅಂಗಡಿಗಳು ಮಾಡಿರ್ತಾರೆ. ಅದಾದಮೇಲೆ ನಮ್ಮ ಮಮ್ಮಿಗೆ ಗೊತ್ತಿರೋ ಅಂಗಡಿಯಲ್ಲೇ ಹೋದ್ವಿ ಸೀರೆ ತೊಗೊಳ್ಳೋಣ ಅಂತ. ಸೊ ಮೈಸೂರು ಸಿಲ್ಕ್ ತೊಗೊಳ್ಳೋಣ ಅಂತಲೇ ಅಮ್ಮ ಮತ್ತು ಆಂಟಿಗೆ ಮೈಸೂರು ಸಿಲ್ಕ್ ತೊಗೊಳ್ಳೋಣ. ಸೊ ಚೆನ್ನಾಗಿದ್ರೆ ನಾನು ಲೈಕ್ ಸ್ಯಾರಿನೇ ಟ್ರೈ ಮಾಡೋಣ, ಇಲ್ಲ ಬೇರೆ ನೋಡೋಣ ಅಂತ ಸ್ಯಾರಿಗಳನ್ನೆಲ್ಲ ತೋರಿಸ್ತಾಯಿದ್ರು, ಕಲರ್ಸ್ ಕಲರ್ಸು. ಬಟ್ ಒಂದಕ್ಕಿಂತ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು. ಹಂಗೂ ಅದರಲ್ಲಿ ಬ್ರೌನ್ ಕಲರ್ ಇಷ್ಟ ಆಯಿತು. ನಾನು ಮಿರರೆಲ್ಲ ಹಾಕೊಂಡು ಚೆಕ್ ಮಾಡ್ತಿದ್ದೆ. ಬಟ್ ನಿಜವಾಗ್ಲೂ ಮೈಸೂರು ಸಿಲ್ಕೆ ಸಖತ್ತಾಗಿತ್ತು. 140 ಗ್ರಾಮ್ಸಲ್ಲಿ. ಸೊ ನೋಡ್ತಾಯಿದ್ರು, ನೋಡೋಣ ಲೈಕ್ ಈ ಸಲ ಗೃಹ ಪ್ರವೇಶಕ್ಕೆ ರೇಷ್ಮೆ ಸೀರೆ ಅನ್ನೋದಕ್ಕಿಂತ ಮೈಸೂರು ಸಿಲ್ಕ್ ಟ್ರೈ ಮಾಡೋಣ ಹೇಳ್ತಾಯಿದ್ದೆ. ಅದಾದಮೇಲೆ ಅಮ್ಮಂಗೂ ಇಷ್ಟ ಆಯಿತು ಒಂದು ಕಲರು, ನನಗೆ ಹಾಕಿಸಿ, ನಾನಂತೂ ಹಾಕೊಳ್ಳಲ್ಲ, ನೀನು ಹೋಗಿ ಒಂದ್ಸಲ ಟ್ರಯಲ್ ಮಾಡು ಟ್ರಯಲ್ ಮಾಡು ಅಂತಾಯಿದ್ರು. ನಾನಿಲ್ಲ, ನೀವೇ ಹೋಗಿ ಈ ಕಲರ್ ತೊಗೊಳ್ಳಿ ಆ ಕಲರ್ ತೊಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತಾಯಿದ್ದೆ. ಬಟ್ ಏನೇ ಆದರೂ ಅವ್ರದ್ದು ಫೇವ್ರೇಟ್ ಕಲರ್ಸ್ ಅಂತ ಇರುತ್ತಲ್ವ, ನಾವು ಸಜೆಷನ್ಸ್ ಕೊಡೋದ್ಕಿಂತ. ಸೊ ಅದರಲ್ಲಿ ಹುಡುಕ್ತಾಯಿದ್ರು ನಮ್ಮಮ್ಮ ಯಾವುದು ಯಾವುದು ಅಂತ. ಈ ಹೆಂಗಸ್ರಿಗೆ ಎಷ್ಟೇ ಸೀರೆಸ್ನು ತೋರಿಸಿದ್ರು ಸಾಕಾಗಲ್ಲ ಅನಿಸುತ್ತೆ, ಎಲ್ಲ ಬೇಕು ಅನಿಸುತ್ತೆ, ಇಲ್ಲ ಇನ್ನೂ ಚೆನ್ನಾಗಿರೋದು ತೋರಿಸಿ ಅಂತ ಕೇಳ್ತಾ ಇರ್ತಾರೆ. ನಮ್ಮಮ್ಮನೂ ಅದೇ ಥರನೇ ಇಲ್ಲ ಇನ್ನೂ ಚೆನ್ನಾಗಿರೋದು ಬೇಕು ಅಂತೆಲ್ಲ ಕೇಳಿ ಕೇಳಿ ಎಲ್ಲ ಸೀರೆನೂ ತರಿಸ್ಕೊತಾಯಿದ್ರು. ಅದಾದಮೇಲೆ ನಮ್ಮಮ್ಮ ಇದು ಒಂದು ಚೆನ್ನಾಗಿದೆ ನೀನೇ ಟ್ರಯಲ್ ಮಾಡು, ಆಮೇಲೆ ನೋಡೋಣ ತೊಗೊಳ್ಳೋಣ ಅಂದ್ಬಿಟ್ಟು ಇದು ನಮ್ಮ ಮಮ್ಮಿಗೆ ಇಷ್ಟ ಆಯಿತು ಅಂದ್ಬಿಟ್ಟು ನಾನೇ ಟ್ರೈ ಮಾಡ್ತಿದ್ದೆ. ನೋಡಮ್ಮ ಚೆನ್ನಾಗಿ ಕಾಣುತ್ತಾ ಅಂತ ಜಸ್ಟ್ ಅವ್ರಿಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೆ. ಆಮೇಲೆ ನಮ್ಮ ಮಮ್ಮಿಗೆ ಇಷ್ಟ ಆಯಿತು, ಫೈನಲಾಗಿ ಆಯಿತು ಈ ಕಲರ್ ಇರಲಿಲ್ವಲ್ಲ ಅಂತ ಲೈಕ್ ಸೆಲೆಕ್ಟ್ ಮಾಡಿದ್ರು. ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಅದಾದಮೇಲೆ ನೆಕ್ಸ್ಟು ನಮ್ಮ ಮಮ್ಮಿ ತೊಗೊಂಡ್ರು ಫೈನಲಾಗಿ, ನಮ್ಮ ಆಂಟಿನೂ ತೊಗೊಂಡ್ರು, ಮೈಸೂರು ಸಿಲ್ಕೆ ತೊಗೊಂಡ್ರು, ಚೂಸ್ ಮಾಡಿದ್ರು. ಸಿಂಪಲ್ಲಾಗಿ ಎಲಿಗೆಂಟ್ ಆಗಿತ್ತು ಕಲರು, ಚೆನ್ನಾಗಿದೆ. ಸೊ ಅದಾದಮೇಲೆ ಇನ್ನೂ ನೋಡ್ತಾನೆ ಇದ್ರು ನಮ್ಮ ಆಂಟಿ, ಇನ್ನೊಬ್ರು ಬಂದಿದ್ರಲ್ಲ ಇನ್ನೂ ತೊಗೋಬೋದಾ ಅಂತ. ಬಟ್ ಸ್ವಲ್ಪ ಕಾಸ್ಟ್ಲಿನೇ ಅಲ್ವಾ ಮೈಸೂರು ಸಿಲ್ಕ್, ಇವಾಗೆಲ್ಲ ಟ್ರೆಂಡಲ್ಲಿ ಓಡ್ತಿರೋದೇ ಅದೇನೇ. ಇನ್ನು ಕಲರ್ಸ್ಗಳನ್ನ ನೋಡ್ತಾಯಿದ್ರು, ಇನ್ನೂ ಏನಾದರೂ ವೆರೈಟಿ ಕಲರ್ ಸಿಗುತ್ತಾ ಅಂತ. ಬಟ್ ಇಲ್ಲ, ಆಮೇಲೆ ಅದೇ ಕಲರ್ಗೆ ಸ್ಟಿಕ್ ಆನ್ ಆಗಿ ನೆಕ್ಸ್ಟು ಡೈಲಿ ವೇರ್ ಸ್ಯಾರೀಸು ಆ ಥರ ನೋಡೋಕ್ಕೆ ನಮ್ಮ ಮಮ್ಮಿ ನನಗೂ ಒಂದು 3-4 ಸ್ಯಾರೀಸ್ ಕೊಡಿಸಿದ್ರು. Because ನೀನು ಯಾವಾಗಲೂ ಸ್ಯಾರಿ ಹಾಕು ಅಂತ, ನನಗೂ ಸೀರೆಗಳು ಹಾಕೋಕ್ಕೆ ಇಷ್ಟ.
ಬಟ್ ಪಾಪ ಚಿಕ್ಕವನಲ್ವಾ, ಇನ್ನೇನು ಆ ಸೀರೆ ಉಟ್ಕೊಂಡು ಅವನ್ನ ಕ್ಯಾರಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಜಾಸ್ತಿ ಅವಾಯ್ಡ್ ಮಾಡ್ತಿದ್ದೆ ಸೀರೆಗಳು. ಬಟ್ ನನಗೂ ಸೀರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಯಾರಿಗೆ ಇಷ್ಟ ಇರಲ್ಲ ಹೇಳಿ ಸ್ಯಾರೀಸ್ ಅಂದರೆ ಇಷ್ಟ ಆಯಿತು. ಅದಕ್ಕೆ ಅಮ್ಮ ಎಲ್ಲ ಕೊಡಿಸ್ತಾಯಿದ್ರು, ನಾನು ನೋಡ್ತಾಯಿದ್ದೆ ಯಾವುದು ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ, ಯಾವ್ದು ತಗೊಳ್ಳೋಣ ಯಾವ್ದು ಬಿಡೋಣ. ಬಟ್ ಚಿಕ್ಕಪೇಟೆ ಹೋದರೆ ಮಸ್ತ್ ಸ್ಯಾರಿ ಕಲೆಕ್ಷನ್ಸ್, ಒಂದಕ್ಕಿಂತ ಒಂದು ಬೆಟರ್ ಆಪ್ಷನ್ ಆಗಿ ಅಂಗಡಿಗಳಿರುತ್ತೆ. ಸೊ ನೀವುಗಳು ಕೂಡ ವಿಸಿಟ್ ಮಾಡಿರ್ತೀರಲ್ವ. ಬಟ್ ಆದರೂ ಹೆಣ್ಮಕ್ಳಿಗೆ ಸೀರೆ ಅಂದ್ರೇ ಒಂದು ಲಕ್ಷಣ ಹೇಳಬೇಕಂದ್ರೆ. ನನಗೂ ಸಿಕ್ಕಾಪಟ್ಟೆ ಇಷ್ಟ ಸೀರೆ ಅಂತ. ಇನ್ಮೇಲೆ ಸ್ಯಾರೀಸ್ ಹಾಕೋಣ ನಾನು ಸ್ವಲ್ಪ ಜಾಸ್ತಿನೇ ಅಂದ್ಕೊಂಡು ನಾನು ಸ್ವಲ್ಪ ಸೆಲೆಕ್ಟ್ ಮಾಡಿಕೊಂಡು ಒಂದಷ್ಟು ಸ್ಯಾರೀಸ್ನ ನಾನು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡೆ. ಅಮ್ಮನೂ ನೋಡ್ತಾಯಿದ್ರು, ಅಮ್ಮನೂ ದೇವ್ರ ಪೂಜೆಗೆ ಎಲ್ಲದಕ್ಕೂ ಸಿಂಪಲ್ ಸ್ಯಾರೀಸ್ ಬೇಕು ಅಂದ್ಬಿಟ್ಟು ಸೊ ನೋಡ್ತಾಯಿದ್ರು. ನಮ್ಮ ಆಂಟಿ ಏನು ತೊಗೊಳೋದು ಏನು ಬಿಡೋದು, ಅವ್ರು ತೊಗೊಳೋದನ್ನೇ ನಮ್ಮ ಆಂಟಿ ನೋಡ್ಕೊಂಡು ಕುಂತಿದ್ರು. ಅದಾದಮೇಲೆ ಸ್ಯಾರಿ ಶಾಪಿಂಗು ಮುಗೀತು, ತೊಗೊಂಡ್ವಿ. ಅದಾದಮೇಲೆ ಬೆಳ್ಳಿ ಅಂಗಡಿಗೆ ಬಂದಿದ್ದು. ಬೆಳ್ಳಿ ಮಮ್ಮಿ ಗಿಫ್ಟ್ ಮಾಡಬೇಕು ಆಂಟಿಗೆ ಅಂದ್ಬಿಟ್ಟು ನಮ್ಮ ಮಮ್ಮಿನೂ ಸ್ವಲ್ಪ ದೀಪ ಅದೆಲ್ಲ ಕೊಡಿಸ್ತಿದ್ರು. ಸೊ ಅಲ್ಲೂ ಹೋಗಿ ಬೆಳ್ಳಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು, ಇದು ಗೊತ್ತಿರೋರ ಅಂಗಡಿನೇ ಚಿಕ್ಕಪೇಟೆಯಲ್ಲಿ. ಸೊ ನಮ್ಮ ಮಮ್ಮಿ ಯೂಶ್ವಲಿ ಬೆಳ್ಳಿ ಏನೇ ತೊಗೊಳೋದಿದ್ರು ಚಿಕ್ಕಪೇಟೆಗೆ ಬರ್ತಾರೆ. ಬೆಳ್ಳಿ ತೊಗೊಂಡು ನಮ್ಮ ಚಿಕ್ಕಮ್ಮಗೂ ಹೊಸ ಮನೆಗೆ, ಸೊ ನೆಕ್ಸ್ಟ್ ಹೋದಾಗ ಬೆಳ್ಳಿ ಐಟಮ್ಸ್ ಇಡಬೇಕು ದೇವ್ರ ಮನೇಲಿ ಅನ್ನೋದು ಅವ್ರದ್ದು ಒಂದು ಕಾನ್ಸೆಪ್ಟ್ ಇತ್ತು. ಅದಕ್ಕೋಸ್ಕರ ಅವರು ಬೆಳ್ಳಿ ಐಟಮ್ ಎಲ್ಲ ತೊಗೊಂಡು ಅಂಕಲ್ ತುಂಬ ಬ್ಲೆಸ್ಸಿಂಗಲ್ಲಿ ಕೊಟ್ಟರು, ಒಳ್ಳೇದಾಗಲಿ ಇನ್ನೂ ಜಾಸ್ತಿ ತೊಗೊಳ್ರಮ್ಮ ಅಂತ. ನಮ್ಮ ಚಿನ್ನು ಅದನ್ನು ನೋಡಿ ನಗ್ನಗ್ತಾ ಈಸ್ಕೊಂಡ್ಲು. ಅಲ್ಲಿಂದ ಹೊರ್ಟು ಸಿಕ್ಕಾಪಟ್ಟೆ ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಿತ್ತಪ್ಪ. ಇಲ್ಲಿಂದ ಹೊರಟಿದ ತಕ್ಷಣ ಅಂಕಲ್ನ ಕೇಳಿದ್ವಿ ಯಾವ ಹೋಟೆಲ್ ಚೆನ್ನಾಗಿರತ್ತೆ ಅಂತ. ಯಾವುದೋ ಹೇಳಿದ್ರು, ಈ ಹೋಟೆಲ್ ಹೆಸರೇ ಮರ್ತೋಯ್ತು ನನಗೆ ಹೇಳ್ಬೇಕಂದ್ರೆ. ಬಟ್ ಫುಡ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾನು ಪಲಾವ್ ಏನೋ ತೊಗೊಂಡೆ, ಇವರೆಲ್ಲ ದೋಸೆ ತೊಗೊಂಡ್ರು. ಬಟ್ ಹೋಗಿದ್ದ ಕಡೆ ದೋಸೆ, ಈ ಚಪಾತಿ ಇದನ್ನೆಲ್ಲ ಜಾಸ್ತಿ ಪ್ರಿಫರ್ ಮಾಡಬಾರ್ದು, ಕಾಯಿಸ್ದರೆ ಮತ್ತು ಆಯಿಲ್ ಯಾವ ಥರ ಯೂಸ್ ಮಾಡ್ತಾರೆ ಗೊತ್ತಿಲ್ಲ. ಸೊ ನಾನು ಮೈಲ್ಡಾಗಿರಲಿ ಅಂದ್ಬಿಟ್ಟು ಲೈಟಾಗಿ ರೈಸ್ ತೊಗೊಂಡೆ ಅಷ್ಟೇ. ನಾನು ಪುದೀನ ರೈಸ್ ಏನೋ ಅನ್ಸುತ್ತೆ, ಸೊ ತೊಗೊಂಡೆ. ಬಟ್ ನಂದು ನನಗೆ ಹೊಟ್ಟೆ ಬೇರೆ ಹಸ್ದ್ಬಿಟ್ಟಿತ್ತು, ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಬಟ್ ಇವರೆಲ್ಲ ದೋಸೆ ತೊಗೊಂಡು ತಿಂತಾಯಿದ್ರು. ಬಟ್ ನನ್ನ ಊಟನೇ ಸಖತ್ತಾಗಿತ್ತಪ್ಪ. ನಮ್ಮ ಮಮ್ಮಿಗೆ ಎಲ್ಲೇ ಹೋದರೂ ದೋಸೆ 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 ಹುಚ್ಚು ಏನೇ ಆದರೂ. ಅದಾದಮೇಲೆ ಮಳೆ ಸ್ಟಾರ್ಟ್ ಆಯಿತು, ಹೊರಗಡೆ ಬಂದ್ವಿ, ಮಳೆ ಸ್ಟಾರ್ಟ್ ಆಯಿತು ಫುಲ್. ಇನ್ನೂ ಶಾಪಿಂಗ್ ಇತ್ತು. ಏನೇ ಆದರೂ ಚಿಕ್ಕಪೇಟೆಗೆ ಒನ್ ಡೇಗೆ ಹೋದ್ರಂತೂ ಬೇಗ ಶಾಪಿಂಗ್ ಮುಗಿಯಲ್ಲ. ಬಟ್ ಅಲ್ಲಿ ನಡೆಯೋದು ಕಷ್ಟ. ನಂಗೆ ಆಲ್ರೆಡಿ ಹೆಡೇಕ್ ಬಂದ್ಬಿಟ್ಟಿತ್ತು ಅಲ್ಲಿನ ಜನ ಕ್ರೌಡ್ ನೋಡಿ. ಮತ್ತು ಗಿಜಿ ಗಿಜಿ ಅಂತ ಅಲ್ಲಿ ಜಾಗನೇ ಇರಲ್ಲ, ಅಷ್ಟು ಚಿಕ್ಕ ಜಾಗದಲ್ಲಿ ವ್ಯಾಪಾರ ಮಾಡ್ತಾರೆ. ಪಾಪ ಅವ್ರ ಹೊಟ್ಟೆಪಾಡು ಕೂಡ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಚಿನ್ನು ವಿಡಿಯೋ ಮಾಡೆ ಅಂದರೆ ಕರೆಕ್ಟಾಗಿ ಏನೂ ಕಾಣ್ತಿರ್ಲಿಲ್ಲ, ಆ ಥರ ವಿಡಿಯೋ ಮಾಡ್ತಿದ್ಲು. ಯಾಕಂದರೆ ಅಲ್ಲಿ ಜನ ಓಡಾಡ್ತಾನೆ ಇರ್ತಾರೆ, ಮೊಬೈಲ್ ಕಿತ್ಕೊಂಡು ಹೋಗ್ಬಿಟ್ರೆ ಅಂತ ಅವಳಿಗೆ ಭಯ, ಏನಾದರೂ ಮೊಬೈಲೆಲ್ಲ ಸೈಡ್ಗೆಲ್ಲ ಹಿಡಿದ್ರೆ ಕಿತ್ಕೊಂಡು ಹೋಗ್ಬಿಡ್ತಾರಕ್ಕ ಬೇಡ ಅಂತ ಇದ್ಲು. ಬಟ್ ಏನೇ ಆದರೂ ವ್ಲಾಗ್ ಮಾಡಬೇಕು ಅನ್ನೋದು ತಲೆಯಲ್ಲಿತ್ತು, ಸೊ ಮಾಡಿದ್ವಿ. ಅದಾದಮೇಲೆ ನಂದು ಚಿನ್ನದು ನನಗೆ ಸ್ಯಾರಿ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೇ ಕಾಸ್ಟ್ಯೂಮ್ ನಾವೇ ಬೇರೆ ಥರ ಸ್ಟಿಚ್ ಮಾಡ್ಸೋಣ ಅಂತ ಹೇಳಿ ಮೆಟೀರಿಯಲ್ಗೆ ಹುಡುಕ್ತಾ ಇದ್ವಿ. ಸೊ ಚಿನ್ನು ನಾನು ಅವಳು ಲೆಹೆಂಗಾ ಸ್ಟಿಚ್ ಮಾಡ್ಸೋಣ ಅಂತ, ನಂಗೆ ಲೆಹೆಂಗಾ ಇಷ್ಟ ಅಲ್ಲ, ನನಗೆ ಗೌನ್ ಥರ ಏನಾದರೂ ಸ್ಟಿಚ್ ಮಾಡ್ಸೋಣ. ಸ್ಯಾರಿ ಆಲ್ರೆಡಿ ನನ್ನ ಹತ್ರ ತುಂಬ ಇತ್ತು, ಅದನ್ನೇ ಸ್ಟಿಚಿಂಗಿಗೆ ಕೊಟ್ಟಿದ್ದೆ. ಸೊ ಅದಕ್ಕೋಸ್ಕರ ಹುಡುಕ್ತಾ ಇದ್ಲು ಅವಳು. ಅವಳು ಪರ್ಟಿಕ್ಯುಲರಾಗಿ ನಂಗೆ ಇಂಥ ಕಲರು ಈ ಥರ ಬೇಕು ಅಂತ ಏನಾದರೂ ಡಿಸೈಡ್ ಆಗೋದ್ಲಂದರೆ ಅದೇ ಬೇಕು, ಅದೇ ಥರನೇ ಸ್ಟಿಚ್ ಮಾಡಬೇಕು. ಸೊ ಅವಳು ಆ ಥರ ನಾನು ಓಕೆ ಟ್ರೈ ಮಾಡೋಣ ಅಂದ್ಬಿಟ್ಟು ಮೆಟೀರಿಯಲಲ್ಲೇ ಟ್ರೈ ಮಾಡ್ತಿದ್ದೆ, ಗೌನಿಗೆ ಯಾವ ಥರ ಕಲರ್ ಸೂಟ್ ಆಗುತ್ತೆ ಅಂತ. ನಾನಂತೂ ತುಂಬ ಲೈಟ್ ಕಲರ್ಸ್ನ ಪ್ರಿಫರ್ ಮಾಡಲ್ಲ, ಆದಷ್ಟು ಸ್ವಲ್ಪ ಡಾರ್ಕ್ ಕಲರ್ಸ್ನ ಪ್ರಿಫರ್ ಮಾಡ್ತೀನಿ. ಇದು ಹಾಕೊಂಡು ನೋಡ್ತಿದ್ದೆ, ನಮ್ಮಮ್ಮ ತುಂಬ ಲೈಟ್ ಆಯಿತು ಬೇಡ ಕಣೆ ಅಂತಾದರು. ಅದಕ್ಕೆ ನಾನು ಇನ್ನು ಬೇರೆ ಬೆಟರ್ ಆಗಿರೋದನ್ನ ಚೆಕ್ ಮಾಡಿದ್ವಿ. ಸೊ ಫೈನಲಿ ನಮಗೆ ಆ ಮೆಟೀರಿಯಲ್ ಸಿಕ್ತು. ಸೊ ಮುಂದಕ್ಕೆ ನಾನು ಅದನ್ನು ಹೇಳ್ತೀನಿ ಯಾವ ಥರ ಸ್ಟಿಚ್ ಮಾಡಿಸ್ಕೊಂಡೆ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಚಿನ್ನುಗೆ ಇದು ಇಷ್ಟ ಆಯಿತು, ಇದರಲ್ಲಿ ನೋಡ್ತಾಯಿದ್ಲು ನಾನು ಈ ಕಲರ್ ತೊಗೊಂಡ್ಲಾ ಅಥವಾ ಏನು ತೊಗೊಂಡ್ಲಿ ಅಂತ ಅವಳು ನೋಡ್ತಾಯಿದ್ಲು. ಅದಾದಮೇಲೆ ಅವಳು ಒಂದು ಪರ್ಟಿಕ್ಯುಲರ್ ಕಲರ್ಸ್ನ ಕಾಂಬಿನೇಟಲ್ಲಿ ಸೆಲೆಕ್ಟ್ ಮಾಡಿದ್ಲು. ಸೊ ಬಿಲ್ ಮಾಡಿಸ್ಕೊಂಡು ಮೆಟೀರಿಯಲ್ ಅಂತೀವಿ ಮಾತ್ರ ಸಖತ್ತಾಗಿ ದುಡ್ಡು ಇಡಬೇಕು ಏನೇ ಆದರೂ. ಈ ಅಂಗಡೀಲಿ ಒಳ್ಳೆ ಮೆಟೀರಿಯಲ್ ಕಲೆಕ್ಷನ್ಸ್ ಇದೆ. ಅದೇ ಅಂಗಡಿ ಇದ್ದೆಲ್ಲ ನೇಮೆಲ್ಲ ನಾನು ತೊಗೊಂಡ್ಲಿಲ್ಲ, ಬಟ್ ಚೆನ್ನಾಗಿತ್ತು.
ಹೇಳು.
ಅದಾದಮೇಲೆ ನಾವು ನೆಕ್ಸ್ಟ್ ಹೋಗಿದ್ದೆ ಅಲ್ಲೇನೇ ಸ್ಟಿಚಿಂಗಿಗೆ ಕೊಟ್ಬಿಡೋಣ, ಸೊ ಇನ್ನೇನು ಇಲ್ಲಿ ಮನೆ ಹತ್ರ ಎಲ್ಲ ಸ್ಟಿಚಿಂಗಿಗೆ ಇದು ಮಾಡೋದು ಅಂತ. ಅಲ್ಲೇ ನನ್ನ ಸಿಸ್ಟರ್ಗೆ ಗೊತ್ತಿರೋ ಬೊಟಿಕ್ ಇತ್ತು. Because recently ಅವಳು ಅವ್ರ ಬ್ರದರ್ ಮ್ಯಾರೇಜ್ಗೆ ಮತ್ತು ಅವ್ರ ಫಂಕ್ಷನ್ಸ್ಗೆಲ್ಲ ಅವಳು ಮೋರ್ ಓವರ್ ಇಲ್ಲೇ ಸ್ಟಿಚ್ ಮಾಡಿಸ್ತಾ ಇರ್ತಾಳೆ, ತುಂಬ ಚೆನ್ನಾಗಿ ಮಾಡ್ತಾರೆ ಕೂಡ. ಅವಳು ಲೆಹೆಂಗಾ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿಸಿದ್ಲು. ಸೊ ನಾನು ಅಲ್ಲೇ ಕೊಟ್ಟೆ. ಓಕೆ ನೋಡೋಣ ಸ್ಟಿಚ್ ಮಾಡ್ತಾರೆ ಅಂತ. ಅದಾದಮೇಲೆ ಮುಗಿಯೋಷ್ಟರಲ್ಲಿ ನೈಟ್ ಆಗೋಯಿತು. ಆಯ್ತು ಬೇರೆ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು, ಕೈಯೆಲ್ಲ ನೋವು ಇನ್ನೇನು ಮಾಡೋದು, ಏನು ಸಿಟಿಗೆ ನಮ್ಮ ಲೊಕೇಶನ್ನ ಕನ್ಸಿಡರ್ ಮಾಡಬೇಕು. ಜಾಸ್ತಿ ಎನರ್ಜಿ ಬೇಕು ಚಿಕ್ಕಪೇಟೆಯಲ್ಲಿ, ದುಡ್ಡು ಹೆಂಗೆ ಬೇಕೋ ಅದೇ ಥರ ಎನರ್ಜಿನೂ ಬೇಕಪ್ಪ ಓಡಾಡೋಕ್ಕೆ. ಒಟ್ನಲ್ಲಿ ಒಂದಿನಕ್ಕಂತೂ ಶಾಪಿಂಗ್ ಮುಗಿಯಲ್ಲ. ಅದಾದಮೇಲೆ ನಮ್ಮ ಆಂಟಿ ಗಿಫ್ಟಿಗೂ ಕೂಡ ಏನೋ ಪ್ಲೇಟ್ಸ್ ಥರನೋ ಏನೋ ತೊಗೊತಾಯಿದ್ರು. ನಮ್ಮಮ್ಮ ಪಾಪ ಎಲ್ಲ ಲಗೇಜ್ಗಳು ನಮಗೆ ನನ್ನ ತಂಗಿಗೆ ಜಾಸ್ತಿ ಕೊಡ್ತಿರ್ಲಿಲ್ಲ, ಯಾಕಂದರೆ ಅವ್ರ ಕೈಲಿ ಎತ್ಕೊಂಬಂದು ನಮ್ಮ ಕೈಲಿ ಎತ್ಕೊಳ್ಳೋಕೆ ಆಗ್ತಿಲ್ಲ, ಎಳ್ದಾಡ್ಕೊಂಡು ಬರ್ತಿದ್ದೀವಿ ಅಂದ್ಬಿಟ್ಟು. ಸೊ ಹಂಗೆ ನಡ್ಕೊಂಡು ಇನ್ನೇನು ಹೊರಟ್ವಿ. ಅಲ್ಲೆಲ್ಲ ಬೇಗ ಕ್ಯಾಬು ಕೂಡ ಒಳಗಡೆ ಬುಕ್ ಮಾಡಿದ್ರೆ ಬುಕ್ ಆಗಲ್ಲ, ಅದಕ್ಕೋಸ್ಕರ ನಾವು ಎಲ್ಲಿಗೆ ಬಂದ್ವೋ ಅಲ್ಲೇ ಅದೇ ಜಾಗಕ್ಕೆ ಹೋಗ್ತಾಯಿದ್ವಿ. ಇಲ್ಲಿ ಏನು ಮಾತಾಡೋದು, ಕತ್ಲಲ್ಲಿ ಫುಲ್ ಟಯರ್ಡಾಗಿ ಹೋಗಿದ್ವಿ, ಸಿಕ್ಕಾಪಟ್ಟೆ ಕಾಲೆಲ್ಲ ನೋವ್ತಾಯಿತ್ತು. ನಮ್ಮ ಚಿನ್ನು ಅಕ್ಕ ಇವಾಗಲೂ ವಿಡಿಯೋ ಮಾಡಬೇಕಾ ಅಕ್ಕ ಅಂತ ಕೇಳ್ತಿದ್ಲು. ಮಾಡಬೇಕು ಚಿನ್ನು, ಮನೆಗೆ ಹೋಗ್ತಿದ್ದೀವಿ ಅಂತ ಗೊತ್ತಾಗೋದು ಬೇಡವಾ, ಅಟ್ಲೀಸ್ಟ್ ಮಾಡು ಅಂತ ಹೇಳ್ತಾ ಇದ್ದೆ. ಬಟ್ ಅಪ್ಪ ಅಲ್ಲಿ ಓಡಾಡೋಕ್ಕೆ ಕಾಲಿಡೋಕ್ಕೂ ಜಾಗ ಇರಲ್ಲ, ವೆಹಿಕಲ್ಸ್ ಒಂದೇ ಸಮನೆ ಬರ್ತಿರುತ್ತೆ. ಇನ್ನೊಂದು ಕಡೆ ಭಯ, ಎಲ್ಲಿ ಯಾರು ಮೊಬೈಲ್ ಕಿತ್ಕೊಂಡು ಹೋಗ್ತಾರೆ ಅಂತ. ಅದು ಬಂದು ಅದಾದಮೇಲೆ ಕ್ಯಾಬೆಲ್ಲ ಬುಕ್ ಮಾಡಿಕೊಂಡು ಹೊರಟ್ವಿ. ಕ್ಯಾಬಿಗೆ ವೆಯ್ಟ್ ಮಾಡ್ತಿದ್ವಿ. ಸೊ ಅದಾದಮೇಲೆ ಕ್ಯಾಬ್ ಬಂತು, ಹೊರಟ್ವಿ. ನಾವು ಇಲ್ಲಿಂದ ಹೊರಡೋ ಅಷ್ಟರಲ್ಲೇ, ಚಿಕ್ಕಪೇಟೆ ಬಿಡೋ ಅಷ್ಟರಲ್ಲೇ ಅರೌಂಡ್ 10, 10:15 ಆಗಿತ್ತು ನೈಟು. ನನಗೆ ಯಾವ ಕಡೆ ಕ್ಯಾಬ್ ಬುಕ್ ಮಾಡೈತೆ ಕತ್ಲಲ್ಲಿ ನನಗೆ ಅಡ್ರೆಸ್ಸೇ ಗೊತ್ತಾಗ್ತಿಲ್ಲ. ನಮ್ಮ ಮಮ್ಮಿ ಮನೆ ಅಡ್ರೆಸ್ಸು, ಇವ್ನು ಬೇರೆ ಮಾಗಡಿ ರೋಡಿಂದ ಕರ್ಕೊಂಬಂದು ಆ ಕಡೆ ನಾನು ಜಾಸ್ತಿ ಓಡಾಡಿಲ್ಲ.
ಸೊ ಮಾಗಡಿ ರೋಡಿಂದ ಕರ್ಕೊಂಬಂದ. ನಂಗೆ ಒಂದು ಸ್ವಲ್ಪ ದೂರವರೆಗೂ ಭಯ ಆಯಿತು. ಏನೇ ಆದರೂ ಈ ಗೂಗಲ್ ಮ್ಯಾಪ್ನ ಮಾತ್ರ ನಂಬಾರ್ದು, ಕೆಲವೊಂದು ಸಲ ರಾಂಗ್ ರಾಂಗ್ ಆಗೆಲ್ಲ ಅಡ್ರೆಸ್ ತೋರಿಸುತ್ತೆ. ಅದು ನನಗೆ ಎಸ್ಟರ್ಡೇ ಎಕ್ಸ್ಪೀರಿಯನ್ಸ್ ಆಗಿತ್ತು, ಅದಕ್ಕೆ ಭಯ ಆಗ್ತಾಯಿತ್ತು. ಬಟ್ ಅಷ್ಟರಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ನಮ್ಮ ಅಮ್ಮನ ಕೇಳ್ತಿದ್ದೆ, ಅಮ್ಮ ಮಲ್ಕೊಂಬೇಡ, ಕರೆಕ್ಟಾಗಿ ಹೋಗ್ತಿದ್ದೀವ, ಅಡ್ರೆಸ್ ನೋಡು, ನನಗೆ ಬೇರೆ ಗೊತ್ತಾಗ್ತಿಲ್ಲ ಅಂತ. ಬಟ್ ಯಾರೋ ಒಳ್ಳೆಯವರು ಪಾಪ ಕ್ಯಾಬ್ ಡ್ರೈವರು ಅಣ್ಣ, ಇಲ್ಲ ಕರೆಕ್ಟಾಗಿ ತೋರಿಸ್ತಿದ್ದೆ, ನಾನು ಈ ರೂಟಲ್ಲಿ ಬಂದಿದ್ದೀನಿ ಅಂತ ಪಾಪ ನನಗೆ ಹೇಳ್ತಾಯಿದ್ರು. ಆವಾಗ ಸಮಾಧಾನ ಆಯಿತು. ಏರಿಯಾಗೆಲ್ಲ ಬಂದಾದಮೇಲೆ ಸ್ವಲ್ಪ ದೂರ ಅದಾದಮೇಲೆ ಚಿನ್ನು ಮನೆಗೆ ಬಂದು ಅವ್ರ ಮನೇಲಿ ತಂದಿರೋದು ಕೆಲವೊಂದು ಸ್ಯಾರೀಸ್ ಎಲ್ಲ ಅಲ್ಲೇ ಸ್ಟಿಚಿಂಗಲ್ಲಿ ಕೊಟ್ಟಿದ್ವಲ್ಲ, ಅವ್ರ ಮನೇಲಿ ಐಟಮ್ಸ್ ಎಲ್ಲ ಇಳಿಸಿ. ಅದಾದಮೇಲೆ ಇದು ನಮ್ಮ ಚಿನ್ನು ಮನೆ ನಾಯಿ, ಅವಳ ಫೇವ್ರೆಟ್ ಡಾಗಿ, ಎಷ್ಟು ಆರಾಮಾಗಿ ಮಲಗಿದೆ ನೋಡಿ, ಸುಖ ಪುರುಷ. ಅದಾದಮೇಲೆ ಎಲ್ಲ ಇಳಿಸ್ಬಿಟ್ಟು ನಾವು ನಮ್ಮ ಮನೆ ಕಡೆ ಹೊರಟ್ವಿ. ವಾಕಬಲ್ ಡಿಸ್ಟೆನ್ಸ್ ಚಿನ್ನು ಮನೆಯಿಂದ ನಮ್ಮ ಮನೆಗೆ ಒಂದು 200 ಮೀಟರ್ಸ್ ಡಿಸ್ಟೆನ್ಸ್ ಅಷ್ಟೇ. ಅವ್ರು ಬಾಡಿಗೆ ಮನೇಲಿದ್ದಾರೆ, ಇವಾಗ ಮನೆ ಕಟ್ಟಿಸ್ತಿರೋದಕ್ಕೆ ಹತ್ರ ಆಗಲಿ ಅಂತ. ಸೊ ಇದು ನಮ್ಮ ಲೇಔಟು. ಮುಂಚೆ ಕೋಳಿ ಫಾರ್ಮ್ ಮಾಡಿದ್ವಿ ನಾವು, ಇಲ್ಲೆಲ್ಲ ಡೆಮಾಲಿಷ್ ಮಾಡಿದ್ಮೇಲೆ ಸೊ ಲೇಔಟು ಮಾಡಿದ್ದು. ಅಪ್ಪ ಇಲ್ಲಿಗೆ ಬರೋಷ್ಟರಲ್ಲಿ ನಾವು ಮನೆಗೆ ಹೋಗ್ತಿರೋ ಟೈಮಿಂಗ್ಸ್ ಬಂದ್ಬಿಟ್ಟು 11 o'clock. 11 o'clockಗೆ ಇಲ್ಲೆಲ್ಲ ಯಾರೂ ಇಲ್ಲ, ಫುಲ್ ಕತ್ಲೆ. ಹೋಗ್ತಾ ಇದ್ವಿ. ಇನ್ನೂ ನಮ್ಮ ಡ್ಯಾಡಿ ಪಾಪ ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು, ಮಲ್ಕೊಂಡಿರಲಿಲ್ಲ. ನನ್ನ ತಮ್ಮ ಮಲ್ಕೊಂಬಿಟ್ಟಿದ್ದ. ಪಾಪುನ ಬೇರೆ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ರಲ್ಲ, ಸೊ ನಾನು ಇಲ್ಲೇ ಮಮ್ಮಿ ಮನೇಲೇ ಸ್ಟೇ ಆಗಬೇಕು, ನೈಟ್ ಆಗೋಗಿತ್ತಲ್ಲ. ಸೊ ಪಾಪು ನನ್ನ ಹಸ್ಬೆಂಡ್ ಹತ್ರ ಇದ್ದರು, ಅದಕ್ಕೋಸ್ಕರ ಇಲ್ಲೇ ನೋಡ್ತಾ ಇದ್ದೆ. ಇದು ಬಂದ್ಬಿಟ್ಟು ಮಮ್ಮಿ ಮನೆ. ತುಂಬ ಸಲ ಹೇಳಿದ್ದೀನಿ, ತೋರಿಸಿದ್ದೀನಿ ಕೂಡ. ಬಟ್ ಆದರೆ ಕತ್ಲಲ್ಲಿ ನೋಡಿ ಹೆಂಗೆ ಕಾಣುತ್ತೆ ಅಂತ. ಬಟ್ ಸಿಕ್ಕಾಪಟ್ಟೆ ಕಮ್ಮಿ ಮನೆ ಇದ್ವಿ ಅವಾಗೆಲ್ಲ. ಇವಾಗೆಲ್ಲ ಬೆಂಗಳೂರಿಂದ ಬಂದು ನಮ್ಮ ಗಂಗೋನಹಳ್ಳಿಲೇ ಸೆಟ್ಲ್ ಆಗ್ತಾರಪ್ಪ. ಏನೇ ಆದರೂ ಎಷ್ಟು ಮನೆಗಳಾಗಿದೆ, ಒಂದು ಮನೆ ಕಾಣ್ತಿರ್ಲಿಲ್ಲ. ಸೊ ಅಷ್ಟು ಮನೆಗಳಾಗಿದೆ. ಇದು ನಮ್ಮ ಚಿನ್ನು ಮನೆ. ಸೊ ನೆಕ್ಸ್ಟು ಅಪ್ಕಮಿಂಗ್ ವ್ಲಾಗಲ್ಲಿ ನಮ್ಮ ಚಿನ್ನು ಮನೆದು ಪ್ರಿಪ್ರೇಷನ್ಸ್ ಎಲ್ಲ ಹೇಗಿರತ್ತೆ, ಹೇಗೆ ಏನು ಅಂತೆಲ್ಲ ನಾನು ಹೇಳ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಆಗಿದರೆ ದಯವಿಟ್ಟು ಕ್ಷಮಿಸಿ, ನಮ್ಮನ್ನು ಪ್ರೋತ್ಸಾಹಿಸಿ, ನನಗೆ ಅದೇ ಖುಷಿ ಆಗುತ್ತೆ. ನೀವು ಎನ್ಕರೇಜ್ ಮಾಡಿದ್ರೇ ನಮಗೂ ಕೂಡ ಏನಾದರೂ ಮಾಡೋಕ್ಕೆ ಸಾಧ್ಯ. ಸೊ ಈ ವ್ಲಾಗಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸೊ ನೆಕ್ಸ್ಟು ವ್ಲಾಗಲ್ಲಿ ಸರಿ ಮಾಡ್ಕೊತೀನಿ. ನಮ್ಮ ಡ್ಯಾಡಿ ವೆಯ್ಟ್ ಮಾಡ್ತಿದ್ರು, ನಮ್ಮ ಬೇಬಿ ಐರಾವತ ಮಮ್ಮಿ ಮನೆಯಲ್ಲೇ ಇದೆ, ಸೊ ಅದನ್ನು ಮಿಸ್ ಮಾಡ್ಕೊತೀವಿ, ಮನೆ ಹತ್ರ ಇರಲ್ವಲ್ಲ. So thank you so much, bye.